ವಿನ್ನಿಂಗು ನಾವೇ ಸರ್. sowmya reddy ಅವರು 1 ಲಕ್ಷ ಓಟು ಡಿಫ್ರೆಂಟ್ ಅಲ್ಲಿ ಗೆಲ್ಲುವಂಥದ್ದು ಪಕ್ಕ. 100% ಜನ ಬಾಯಿ ಚೇಂಜ್ ಆಗಿದ್ದಾರೆ. ಈ ಸಲ 5 ಗ್ಯಾರಂಟಿ ಬಗ್ಗೆ ಜನ ಯೋಚನೆ ಮಾಡ್ತಾವ್ರೆ. ಆಮೇಲೆ ಏನು 10 ವರ್ಷ ಬಿಜೆಪಿ ಆಡಳಿತ ಮಾಡ್ತು, ಅದು ಯಾರಿಗೂ ಇಷ್ಟ ಇಲ್ಲ. ಬೆಲೆ ಏರಿಕೆಗಳಾಗಿರ್ಬೋದು, ನಾವು ಕೊಟ್ಟಿರೋಂಥ ಗ್ಯಾರಂಟಿ ಮೇಲೆ ನಮ್ಮ ನಂಬಿಕೆ ಇದೆ. ಆದ್ರಿಂದ ಅವರು ವಿನ್ ಮಾಡುವಂಥ ಚಾನ್ಸಸ್ ಕಾಂಗ್ರೆಸ್. ಬೇರೆ sowmya reddy ಮಾತ್ರ ಇಲ್ಲ, ಇಡೀ ಕಾಂಗ್ರೆಸ್ ಪಾರ್ಟಿನೇ ಒಂದು 20 ಸೀಟ್ ನಮಗೆ ಸಿಕ್ಕುವಂತ ಅವಶ್ಯ ಇದೆ.
8 ಕಾನ್ಸ್ಟಿಟ್ಯೂನ್ಸಿ இருந்தாலும் ನಮ್ಮ ಐಡಿಯಾ ಪ್ರಕಾರವಾಗಿ 1 ಲಕ್ಷ ಲೀಡು ಮೇಲ್ಪಟ್ಟೆ ಬರೋದಕ್ಕೋಸ್ಕರ ಕಮ್ಮಿ ಅಂತೂ ಇಲ್ಲವೇ ಇಲ್ಲ. ಯಾಕಂತ ಹೇಳಿದ್ರೆ ಈಗ ನಮ್ಮ ಇಲ್ಲಿನ MP ಆಗಿ ಆಗಿದ್ದ ಸೂರ್ಯ ಅವರು ಯಾವುದೋ ಕೆಲಸ, ಈಗ ನಮ್ಮ BTM layout ತಗೊಳ್ಳಿ, ನಮ್ಮ BTM layout ಅಂತಲೇ ಮಾತಾಡೋಣ, ಒಂದು 5 ಲಕ್ಷ ರೂಪಾಯಿ ಕೆಲಸ ಇವತ್ತು ಗಂಟ ಮಾಡಿಲ್ಲ.
ಮೋದಿಯವ್ರ ಹೆಸ್ರು ಹೇಳ್ಕೊಂಡು ಗೆಲ್ಲಬೇಕೆ ವಿನ ಜನರಿಗೆ ಒಳ್ಳೆ ಕೆಲಸನ ಇವತ್ತವರೆಗೂ ಯಾರಿಗೂ ಮಾಡಿಲ್ಲ. ಬಡಜನಗಳಿಗಾಗಲಿ, ಅವರು ಹೇಳ್ತಕ್ಕಂಥ ಕೆಲಸಗಳಾಗಲಿ, ಭರವಸೆ ಕೊಡ್ತಕ್ಕಂಥ ಕೆಲಸಗಳಾಗಲಿ ಇವತ್ತುವರೆಗೂ ಒಂದೂ ನೆರವೇರಿಸಿಲ್ಲ. ಅವ್ರು ಹೇಳೋದು ಯಾವುದಾದ್ರೂ ಪುಲ್ವಾಮಾ ಕೇಸ್ ಆಗಿರ್ಬೋದು, ಇಲ್ಲದ 370 ಆರ್ಟಿಕಲ್ ಮಾಡಿದ್ರು, ಇವಾಗ ಆರ್ಟಿಕಲ್ ತೆಗೆದಿದ್ದಾರೆ. ಅದೇ ನಾವು ನೋಡಿ ಕೊಡ್ತಕ್ಕಂಥ 4 ತಿಂಗಳಲ್ಲಿ ಶ್ರೀಶಕ್ತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಮತ್ತು ನಾವು ಮಾಡ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆಗಳಿರ್ಬೋದು, ಎಲ್ಲನೂ 4 ತಿಂಗಳಲ್ಲಿ ಜಾರಿ ತಂದು ಎಲ್ಲ ಅನುಷ್ಠಾನಕ್ಕೆ ತಂದು ಎಲ್ಲ ಮಹಿಳೆಯರಿಗಾಗಿರ್ಬೋದು, ಆ ವಿದ್ಯಾರ್ಥಿಗಳಿಗಾಗಿರ್ಬೋದು ಮಾಡ್ತಕ್ಕಂಥ ಕೆಲಸಗಳಿಗೆ ಅವ್ರಿಗೆ ಅನುದಾನಗಳು ಕೊಡ್ತಾ, ಅವ್ರಿಗೆ ಪ್ರೋತ್ಸಾಹಗಳು ಕೊಡ್ತಾ ಮಾಡ್ತಕ್ಕಂಥ ಏಕೈಕ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ ಮಾತ್ರ.
ಈ ಜಯನಗರ ಆದಾಗಿಂದನೂ ramalinga reddy ಅವರು ಮಿನಿಸ್ಟ್ರು, 4-5 ಸರಿ MLA ಆಗಿದ್ದರು, ಮಿನಿಸ್ಟ್ರ್ ಆಗಿದ್ದರು, ಡೆವಲಪ್ ಮಾಡಿದ್ರು. ಈಗ BTM layout ಬಂದು 4 ಸರಿ ಗೆದ್ದಿದ್ದಾರೆ, ಹಲವಾರು ಅಭಿವೃದ್ಧಿಗಳು ಮಾಡಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಬಂದು ನೋಡಿ 23 ಸ್ಕೂಲಲ್ಲಿ ಡಿಲ್ಲಿಯಲ್ಲಿ ಏನಿದೆ ಸೇಮ್ ಅದೇ ಥರ ಮಾಡಿದ್ದಾರೆ. ಅವ್ರ ಕೊಡುಗೆ ಬೆಂಗಳೂರಿಗೆ ಭಾಳ ದೊಡ್ಡ ಕೊಡುಗೆ ಇದೆ. ಯಾವುದೋ ಬ್ರಿಡ್ಜ್ ಆಗ್ಬೋದು, ಸ್ಟಾರ್ಟಿಂಗಲ್ಲಿ ಯಾವುದೋ ಒಂದು ಫ್ಲೈಓವರ್ ಆಗ್ಬೋದು, ಎಲ್ಲ ಆಗಿದೆ. ಆ ಮನೇಲಿ ಒಂದು ಹೆಣ್ಮಗಳಿಗೆ ಸೀಟ್ ಕೊಟ್ಟಿದ್ದಾರೆ. ಖಂಡಿತ ಗೆದ್ದು ಬಂದು ಇನ್ನೂ ಹೆಚ್ಚಿನ ಕೆಲಸ ಮಾಡ್ತಾರೆ.
ಸರ್ವಾಧಿಕಾರಿ ಮಾಡಲಿಕ್ಕೆ ಹೋಗುವಂಥ ಇವ್ರ ಮನಸ್ಥಿತಿ, ಇಂಥವ್ರು ನಮಗೆ ಬೇಕಾ? ಎಲ್ಲ ಮತದಾನದ ಎಲ್ಲ ಪ್ರಬುದ್ಧ ಮತದಾರರು ಯೋಚನೆ ಮಾಡಬೇಕಾಗುತ್ತೆ. ಈ ಒಂದು ನಮ್ಮ ಸೆಕ್ಯುಲರ್ ಕಾನ್ಸೆಪ್ಟನ್ನ ನಾವು ಹೋಲ್ಡ್ ಮಾಡಬೇಕು, ಡೆಮೋಕ್ರಸಿನ ಉಳಿಸ್ಕೋಬೇಕು, ಬೆಳೆಸ್ಬೇಕು, ಸಾವಿರಾರು ಪೀಳಿಗೆಗೆ ತಗೊಂಡು ಹೋಗಬೇಕು ಅಂತಂದರೆ sowmya reddy ಅಂಥವ್ರು ಪಾರ್ಲಿಮೆಂಟಲ್ಲಿ ಮಾತಾಡಬೇಕು. ಏನು ಇಲ್ಲಿರುವಂಥ ಒಂದು ಕ್ಯಾಂಡಿಡೇಟು ಏನು ಪಾರ್ಲಿಮೆಂಟ್ಗೆ ಹೋಗಿದ್ದಾರಲ್ಲ, ಪಾರ್ಲಿಮೆಂಟಲ್ಲಿ ಅವರು ದೇಶದ ತನ್ನ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತಾಡ್ದಿರಾ ಬರೇ ಮೋದಿನ ಮತ್ತು ಜಾತಿ ಬಗ್ಗೆ ಧರ್ಮದ ಬಗ್ಗೆ ಮಾತಾಡ್ತಾರಲ್ಲ, ಇವರೆಲ್ಲ ಅಯೋಗ್ಯರು. ಅಂಥವ್ರಿಗೆ ದಯವಿಟ್ಟು ಕೊಡಬೇಡಿ. ನಾನೇನು ಪಕ್ಷ ಅದು ಇದು ಅಂತಲ್ಲ, ಯಾರು ನಿಮ್ಮ ಪರ ನಮ್ಮ ಪರ ಬಡವ್ರ ಪರ ಎಲ್ಲರ ಪರ ಅಲ್ಲಿ ಪಾರ್ಲಿಮೆಂಟಲ್ಲಿ ಮಾತಾಡೋಲ್ಲ ಅವ್ರು ಬೇಕಾಗಿರೋದು. ನಾಳೆ ದಿನ ನಿಮ್ಮ ಮಕ್ಕಳ ಭವಿಷ್ಯ ಸುಭದ್ರ ಆಗಿರಬೇಕು. ಎಷ್ಟು ಲೂಟಿ ಮಾಡ್ತಾ ಇದ್ದಾರೆ, ಹಗಲು ದರೋಡೆ ಮಾಡ್ತಾ ಇದ್ದಾರೆ, ಬಟ್ ಏನು ಅಭಿವೃದ್ಧಿ ಮಾಡಿದ್ದಾರೆ? ಏನು ಒಂದು ಬಾಕ್ರಾನಂಗಲ್ ಡ್ಯಾಮ್ ಕಟ್ಟಿದಾರ, ಕೃಷ್ಣರಾಜ ಸಾಗರ್ ಡ್ಯಾಮ್ ಕಟ್ಟಿದ್ದಾರೆ, ಏನ್ರಿ ಕಟ್ಟಿದ್ದಾರೆ?